Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಆರ್ಡರ್ಸ್ಗಳನ್ನ ಬಿಟ್ಟು ರೆಸಿಪಿನ ತೋರಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇವತ್ತು ನಾನೊಂದು ರೆಸಿಪಿನ ಶೇರ್ ಮಾಡ್ತಾ ನಿಮಗೆ ಮೀಶೋದು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತಿನ ನನ್ನ ವರ್ಕ್ ಫ್ರಮ್ ಹೋಮ್ ಜಾಬ್ನ ಅರ್ನಿಂಗ್ಸ್ ಎಷ್ಟು, ಅಂದರೆ ಮೀಶೋಯಿಂದ ಬಂದಿರುವಂಥ ಅಮೌಂಟ್ ಎಷ್ಟು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವಾ, ಈ ಒಂದು ಸೋಯಾ ಚಂಕ್ಸನ್ನು ನಾನು ಸ್ವಲ್ಪ ನೀರಲ್ಲಿ ನೆನೆ ಹಾಕಿದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಒಂದು ರೆಸಿಪಿ. ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ. ಅದು ಕೂಡ ಚಿಕನ್ ತಿನ್ನಲ್ಲ ಅನ್ನೋ ಮಕ್ಕಳು ಕೂಡ ಇರ್ತಾರೆ, ಅಂಥವ್ರಿಗೆ ಇದನ್ನು ಮಾಡಿಕೊಡಿ, ಅವರು ಕೂಡ ತಿಂತಾರೆ. ಹಾಗೆ ಚಿಕನ್ ತಿನ್ನದೇ ಇರೋವಂಥ ಟೈಮಲ್ಲಿ, ಅಂದರೆ ಈ ಒಂದು ಕಾರ್ತಿಕ ಟೈಮಲ್ಲಿ ಇದನ್ನು ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಈ ಥರ ನೆನೆಸಿಟ್ಟಿರುವಂಥ ಸೋಯಾ ಚಂಕ್ಸನ್ನು ಒಂದು ಬಿಸಿನೀರಲ್ಲಿ ಒಂದು ಹದಿನೈದು ನಿಮಿಷ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನೆನೆಸಿಟ್ಕೊಂಡಿರಬೇಕು. ನೆಂದಾದಮೇಲೆ ಈ ಒಂದು ಸೋಯಾ ಚಂಕ್ಸಲ್ಲಿ ಇರುವಂಥ ನೀರನ್ನೆಲ್ಲ ಈ ಥರ ನೀಟಾಗಿ ಹಿಂಡಿ ಹೊರ ತೆಗಿಬೇಕು. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀರನ್ನು ಚೆನ್ನಾಗಿ ಹಿಂಡಿ ತೆಗೆದಿಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ನೀರಿನ ಅಂಶನೆಲ್ಲ ಹಿಂಡಿ ಈ ಥರ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ಅಂದರೆ ಈ ಒಂದು ಸೋಯಾ ಚಂಕ್ಸನ್ನು ಉಪಯೋಗಿಸ್ಕೊಂಡು ಮಾಡೋವಂಥದಕ್ಕೆ ಬೇಕಾಗಿರುವಂಥ ಮಸಾಲೆ ಪದಾರ್ಥಗಳನ್ನು ಫಸ್ಟು ನೋಡ್ಕೊಬಿಡಿ. ಇದಕ್ಕೆ ರುಬ್ಬೋದಕ್ಕೆ ನಾನು ಇಷ್ಟೆಲ್ಲ ಪದಾರ್ಥಗಳನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಕಾಯಿ ತುರಿ ಇದೆ, ಹಾಗೆ ಈರುಳ್ಳಿ ಒಂದೆರಡರಿಂದ ಮೂರು ಸ್ಲೈಸಸ್ಗಳನ್ನ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೇ ಒಂದು ಏಲಕ್ಕಿ, ಹಾಗೆ ಕೊತ್ತಂಬರಿ ಸೊಪ್ಪು, ಟೊಮೊಟೊವನ್ನು ಕೂಡ ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊವನ್ನು ಎರಡು ತಗೊಂಡಿದ್ದೀನಿ ಅಷ್ಟೇ. ಇಷ್ಟೆಲ್ಲವನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ನೀವು ಚಿಕನ್ ಮಸಾಲ ಪೌಡರ್, ಅಂದರೆ ನೀವು ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಈ ಕೊತ್ತಂಬರಿ ಹಾಗೆಯೇ ಮೆಣಸಿನ್ಕಾಯಿ ಪುಡಿಯನ್ನು ಮಾಡಿಸ್ಕೊಂಡು ಇಟ್ಕೊಂಡಿರ್ತೀರಲ್ಲ, ಈ ಚಿಕನ್ ಮಸಾಲ ಸಾಂಬಾರುಗಳಿಗೆ ಹಾಕುವಂಥದ್ದು, ಆ ಒಂದು ಪೌಡರನ್ನು ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೆಲ್ಲ ಫೈನಲಾಗಿ ಈ ರೀತಿಯಾದಂಥ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ ಹಾಕಿ. ಸೊ ಇದನ್ನು ಒಂದು ಕಡೆ ಸೈಡಲ್ಲಿ ಇಟ್ಬಿಡಿ. ಸೊ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಬಾಣಲೆ ತೊಗೊಂಡಿದ್ದೀನಿ. ಈ ಒಂದು ಬಾಣಲೆಗೆ ತಳ ಹತ್ತದೇ ಇರೋವಂಥ ನಾನ್ ಸ್ಟಿಕ್ ಪ್ಯಾನನ್ನು ತೊಗೊಂಡಿದ್ದೀನಿ ನಾನು. ಸೊ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಜಸ್ಟು ಸ್ಟಾರ್ಟಿಂಗ್ ನೀವು ಅಂದರೆ ಈ ಸೋಯಾ ಚಂಕ್ಸನ್ನು ಫಸ್ಟು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸೋಯಾ ಚಂಕ್ಸನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಎಣ್ಣೆ ಬಿಸಿ ಆದ ತಕ್ಷಣ ನೀರೆಲ್ಲ ತೆಗೆದು ಇಟ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಹಿಂಡಿ ತೆಗೆದಿಟ್ಟಿರೋ ಅಂಥ ಸೋಯಾ ಚಂಕ್ಸನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಸೊ ನೋಡ್ತಾ ಇದ್ದೀರಾ, ನಾನು ಇಟ್ಕೊಂಡಿದ್ದಂತಹ ಸೋಯಾ ಚಂಕ್ಸನ್ನೆಲ್ಲ ಎಣ್ಣೆಯಲ್ಲಿ ಹಾಕಿದ್ದೀನಿ. ಹಾಗೆ ಇದನ್ನು ಫ್ರೈ ಮಾಡಬೇಕು. ಸೊ ಫ್ರೈ ಮಾಡ್ತಾ ಮಾಡ್ತಾ ಇವತ್ತು ನನಗೆ ಮೀಶೋಯಿಂದ ಕೆಲವೊಂದು ಆರ್ಡರ್ಸ್ಗಳು ಬರುತ್ತಲ್ವ, ಸೊ ಆರ್ಡರ್ಸ್ಗಳು ಬಂದಾಗ ಕಸ್ಟಮರ್ಸ್ಗಳು ಕೂಡ ಮೆಸೇಜ್ ಮಾಡಿದಾಗ ತಕ್ಷಣವೇ ರೆಸ್ಪಾನ್ಸ್ ಮಾಡಬೇಕು ನಾವು ಕೂಡ. ಸೊ ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಹೇಳಿದರೆ ಯಾವುದೋ ಫೇಕ್ ಇದು ಅಂತ ಅಂದ್ಕೊಳ್ತಾರೆ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ಆರ್ಡರ್ಸ್ಗಳು ಬಂದ್ರೂ ತಕ್ಷಣವೇ ರೆಸ್ಪಾನ್ಸ್ ಮಾಡಿ ಅವ್ರಿಗೂ ಕೂಡ ನೀವು ಆನ್ಲೈನಲ್ಲೇ ಇರ್ತೀರ, ನಿಮಗೂ ಕೂಡ ಗೊತ್ತಿರುತ್ತೆ ಮೆಸೇಜ್ ಬಂದಿದೆ ಅಂತ. ಸೊ ನೋಡಿದ ತಕ್ಷಣವೇ ರಿಪ್ಲೈ ಮಾಡಿ ಆರ್ಡರ್ಸ್ಗಳನ್ನ ತಗೊಳ್ಳಿ. ಸೊ ಇಂಥ ಆರ್ಡರ್ಸ್ ಬೇಕು ಅಂತ ಹೇಳ್ತಾರೆ, ಅಂಥ ಆರ್ಡರ್ಸನ್ನು ತಗೊಂಡು ನೀವು ಕೂಡ ಬುಕ್ ಮಾಡಿ ಕಳಿಸ್ಕೊಡಿ. ಸೊ ಇದರಿಂದ ಕೂಡ ನೀವು ಕಸ್ಟಮರ್ ಕೇರ್ ಮಾಡೋ ರೀತಿಯಲ್ಲೂ ಕೂಡ ಕಸ್ಟಮರ್ಸನ್ನು ಗೈನ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಈಗ ಸೋಯಾ ಚಂಕ್ಸ್ಗೆ ಸ್ವಲ್ಪ ನಾನು ಸಾಲ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವೆರಡನ್ನು ಆ್ಯಡ್ ಮಾಡಿಕೊಂಡು ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ನೀಟಾಗಿ. ಸ್ವಲ್ಪ ಹಸಿ ವಾಸನೆ ಇರುತ್ತೆ, ಸೊ ಅದೆಲ್ಲ ಹೋಗೋ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಮೀಶೋನಲ್ಲಿ ಕಸ್ಟಮರ್ಸ್ಗಳು ಯಾವಾಗಲೂ ಕೂಡ ಕ್ಯಾಶ್ ಆನ್ ಡೆಲಿವರಿನಲ್ಲೇ ಕೇಳೋದು. ಎಷ್ಟೋ ಕಡೆ ಕೂಡ ಆನ್ಲೈನ್ ಪೇಮೆಂಟನ್ನು ಮಾಡಿಸ್ಕೊಂಡು ಎಷ್ಟೋ ಪ್ರಾಬ್ಲಮ್ಸ್ಗಳನ್ನು ಕೂಡ ಫೇಸ್ ಮಾಡಿರೋವಂಥದ್ದಿದೆ. ಅಕಸ್ಮಾತ್ ನಾವೇ ಏನಾರ ಆನ್ಲೈನ್ ಪೇಮೆಂಟನ್ನು ಮಾಡಿ ಬೇರೆಯವ್ರ ಹತ್ರ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ರು ಸ್ವಲ್ಪ ಭಯ ಕೂಡ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ಅವ್ರೇನಾರು ಆರ್ಡರ್ನ ಕಳಿಸ್ಕೊಡ್ತಾರಾ ಇಲ್ವಾ, ಅಕಸ್ಮಾತ್ ನಾವು ಬುಕ್ ಮಾಡಿರೋವಂಥ ಅಡ್ರೆಸ್ಗೆ ಅವರು ಆರ್ಡರ್ನ ಕಳಿಸ್ಕೊಡ್ತಾರಾ, ಆನ್ಲೈನ್ ಪೇಮೆಂಟನ್ನು ಮಾಡಿಬಿಟ್ಟು ಅವ್ರೇನಾದ್ರು ನಂಬರನ್ನು ಬ್ಲ್ಯಾಕ್ ಮಾಡ್ಕೊಳ್ಬಿಟ್ರೆ, ಅಕಸ್ಮಾತ್ ಬೇರೆ ಯಾವ್ದಾರ ಆರ್ಡರನ್ನು ಕಳಿಸ್ಕೊಟ್ಬಿಟ್ರೆ ಏನಪ್ಪ ಮಾಡೋದು ಅಂತ ಭಯ ಇರುತ್ತೆ. ಸೊ ಹಾಗಾಗಿ ಯಾರೇ ಆದ್ರೂ first cash on delivery cash on ಡೆಲಿವರಿಯನ್ನೇ ಕೇಳೋದು. ಸೊ ಹಾಗಾಗಿ ಕ್ಯಾಶ್ ಆನ್ ಡೆಲಿವರಿನಲ್ಲೇ ಆದಷ್ಟು ಆರ್ಡರ್ಸ್ಗಳನ್ನ ಕಳಿಸ್ಕೊಡಿ. ಅಷ್ಟೇ ಅಲ್ಲದೆ ನಿಮಗೆ ಪರಿಚಯ ಆಗಿ ಕಸ್ಟಮರ್ಸು ಗೇಯ್ನ್ ಆದಮೇಲೆ ಅವರು ನಿಮ್ಮ ಒಂದು ಶಾಪಿಂಗ್ ಮೇಲೆ ನಂಬಿಕೆ ಇಟ್ಟ ಮೇಲೆ ಅವ್ರ ಹತ್ರ ಆನ್ಲೈನ್ ಪೇಮೆಂಟನ್ನು ಮಾಡಿಸ್ಕೊಂಡು ನೀವು ಕಳಿಸ್ಕೊಡ್ಬೋದು. ಆನ್ಲೈನ್ ಪೇಮೆಂಟ್ ಮಾಡಿಕೊಂಡು ನಾವು ಯಾವ ಥರ ರೀಸೇಲ್ ಮಾಡೋದು ಅನ್ನೋದನ್ನು ಕೂಡ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬರೋವಂಥ ವೀಡಿಯೋಸ್ಗಳಲ್ಲಿ ಕಸ್ಟಮರ್ ನಮಗೆ ಆನ್ಲೈನ್ ಪೇಮೆಂಟನ್ನು ಮಾಡಿದಾಗ ನಾವು ಯಾವ ಥರ ರೀಸೇಲ್ ಮಾಡಿ ಕಳಿಸ್ಕೊಡ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಇದನ್ನು ಫ್ರೈ ಮಾಡಿದ್ದೀನಿ ಇವಾಗ. ಸೊ ಈ ಫ್ರೈ ಮಾಡಿರೋಂಥದಕ್ಕೇ ಸ್ವಲ್ಪ ನಾವು ರುಬ್ಬಿ ಎತ್ತಿಟ್ಕೊಂಡಿದ್ದೀವಲ್ಲ ಆ ಒಂದು ಮಸಾಲೆನೂ ಕೂಡ ಇದಕ್ಕೆ ಸೇರಿಸ್ಬೇಕು. ಈ ಹಂತದಲ್ಲಿ ನಾವು ಮಸಾಲೆಯನ್ನು ಸೇರಿಸೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಸಿ ಹಸಿ ಎಲ್ಲ ಇರುತ್ತಲ್ಲ, ಹಾಗೆ ಸ್ವಲ್ಪ ಬೆಂಡು ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಒಂದು ಹಂತದಲ್ಲಿ ನಾವು ರುಬ್ಬಿರೋಂಥ ಮಸಾಲೆಯನ್ನು ಆ್ಯಡ್ ಮಾಡಿ ಇದಕ್ಕೆ ಫ್ರೈ ಮಾಡಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾವು ರುಬ್ಬಿರೋಂಥ ಮಸಾಲೆನ ಹಾಕೋದಕ್ಕೂ ಮುಂಚೆ ಇದಕ್ಕೆ ಸ್ವಲ್ಪ ಗರಂ ಮಸಾಲವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಜಸ್ಟ್ ನಾವು ಆಯಿಲ್ನಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಉಪ್ಪು ಅರಿಶಿನ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡಿರ್ತೀವಿ. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಗರಂ ಮಸಾಲವನ್ನು ಆ್ಯಡ್ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಇಷ್ಟೆಲ್ಲವನ್ನು ಅಂದರೆ ಈ ಮಸಾಲೆಗಳು ಸ್ಪೈಸಸ್ಗಳನ್ನ ಹಾಕಿರ್ತೀವಲ್ಲ, ಸೊ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಫ್ರೈ ಮಾಡಿಕೊಂಡು ತದನಂತರ ನಾವು ರುಬ್ಬಿ ಎತ್ತಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಇದರಲ್ಲಿ ಟೈಮ್ ಆಗ್ಬೋದು ಅಷ್ಟೇ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಹಸಿ ವಾಸನೆ ಕೂಡ ಹೋಗೋದ್ರಿಂದ ಈ ಟೈಪಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ಇಷ್ಟೆಲ್ಲ ಫ್ರೈ ಮಾಡಾದಮೇಲೆ ಇವಾಗ ಸ್ವಲ್ಪ ರುಬ್ಬಿರುವಂಥ ಖಾರನ ತೊಗೊಂಡು ಇದಕ್ಕೆ ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಈ ಮಸಾಲೆನಲ್ಲಿರುವಂಥ ಹಸಿ ವಾಸನೆ ಹೋಗೋ ತನಕ ಇದನ್ನು ನೀಟಾಗಿ ಫ್ರೈ ಮಾಡಬೇಕು. ಮೀಶೋದಲ್ಲಿ ನೀವು ಅರ್ನಿಂಗ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಮಾಡಬೇಕು ಅಂತ ನಿಮಗೂ ಆಸೆ ಇದ್ದರೆ, ಯಾವ ಥರ ಮಾಡೋದು ಅನ್ನೋ ಒಂದು ಕನ್ಫ್ಯೂಷನ್ ಇದ್ದರೆ ನಾನು ಆಲ್ರೆಡಿ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಯಾವ ಥರ ಅರ್ನಿಂಗ್ಸನ್ನು ಮಾಡ್ಬೋದು, ಯಾವ ಥರ ಶುರು ಮಾಡಬೇಕು ಅಂತ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅರ್ನಿಂಗ್ಸ್ ಹೇಗೆ ಮಾಡೋದು, ಅಕಸ್ಮಾತ್ ಆರ್ಡರ್ಸ್ಗಳು ಬಂದರೆ ಯಾವ ಥರ ಆರ್ಡರ್ಸ್ಗಳನ್ನ ತಗೊಳ್ಳೋದು, ಹಾಗೆ ನಾನಿಲ್ಲಿ ತನಕ ಅರ್ನಿಂಗ್ಸ್ ಮಾಡಿರುವಂತಹ ಅಮೌಂಟ್ ಎಷ್ಟು ಅನ್ನೋದನ್ನು ವಿತ್ ಪ್ರೂಫ್, ಅಂದರೆ ನನಗೆ ಬಂದಿರೋಂಥ ಬ್ಯಾಂಕ್ ಅಕೌಂಟ್ಗೆ ಬಂದಿರೋಂಥ ವಿತ್ ಪ್ರೂಫನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲಿ ತನಕ ಎಷ್ಟು ಲಕ್ಷವನ್ನು ಅರ್ನ್ ಮಾಡಿದ್ದೀನಿ ಅನ್ನೋದನ್ನು ಕೂಡ. ಸೊ ನೀವು ಕೂಡ ನೋಡಿ, ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ನೋಡಿ, ನೀವು ಕೂಡ ಶುರು ಮಾಡಿ. ಅಕಸ್ಮಾತ್ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡ್ತಾ ಇದ್ದೀರಲ್ಲ, ಸೋಯಾ ಚಂಕ್ಸನ್ನು ಈ ಥರ ಫ್ರೈ ಮಾಡಿ ಒಂದು ಮಾ ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಎತ್ತಿಟ್ಕೊಂಡ್ಮೇಲೆ ಅದೇ ಬಾಣಲಿಯನ್ನು ಸ್ವಲ್ಪ ವಾಶ್ ಮಾಡಿ ಅದೇ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಮತ್ತೆ ಒಗ್ಗರಣೆ ಮಾಡ್ಕೊಳ್ಬೇಕು. ಒಗ್ಗರಣೆ ಮಾಡೋದಕ್ಕೆ ಯಾವುದೇ ಜಾಸ್ತಿ ಸ್ಪೈಸಸ್ ಏನು ಹಾಕೋ ಆಗಿರೋದಿಲ್ಲ. ಜಸ್ಟ್ ಈರುಳ್ಳಿಯನ್ನು ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಈರುಳ್ಳಿಯನ್ನು, ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಈರುಳ್ಳಿಯನ್ನು ಹಾಕಿ ಜಸ್ಟ್ ಫ್ರೈ ಮಾಡ್ಕೊಳ್ಳೋದಷ್ಟೇ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಹೆಚ್ಚಿಟ್ಕೊಂಡಿರುವಂಥ ಎರಡರಿಂದ ಮೂರು ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ಬೋದು. ಈರುಳ್ಳಿ ಎಷ್ಟು ಹಾಕ್ತೀರ ಅಷ್ಟು ಕೂಡ ಚೆನ್ನಾಗಿರುತ್ತೆ. ಈರುಳ್ಳಿನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಮೀಶೋದಲ್ಲಿ ನೀವು ರೀಸೇಲನ್ನು ಮಾಡ್ತೀವಿ ಅಂತ ಹೇಳಿದ್ರು ಪೋಸ್ಟ್ಗಳನ್ನು ಆದಷ್ಟು ಮಾಡಬೇಕು. ನಿಮಗೂ ಕೂಡ ಗೊತ್ತಿರುತ್ತೆ ಆರ್ಡರ್ಸ್ಗಳು ಹೇಗೆ ಬರುತ್ತೆ ಅಂತ. ಇನ್ನೂ ಕೂಡ ಸುಮಾರು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ ನನಗೆ, ಮೇಡಮ್ ಆರ್ಡರ್ಸ್ಗಳು ಹೇಗೆ ಬರುತ್ತೆ, ನಾ ನಮಗೆ ಅಡ್ರೆಸ್ಗಳು ಹೇಗೆ ಸಿಗುತ್ತೆ ಅಂತ. ಯೋಚನೆ ಮಾಡಿ. ಈಗ ನಿಮ್ಮದೇ ಒಂದು ಬಿಸ್ನೆಸ್ ಇರುತ್ತೆ, ನಿಮ್ಮದೇ ಒಂದು ಸ್ವಂತ ಶಾಪಿಂಗ್ ಇರುತ್ತೆ ಅಂತ ಹೇಳಿದ್ರೆ ನೀವು ಯಾವ ಥರ ಅಡ್ವರ್ಟೈಸ್ ಮಾಡ್ತೀರಾ ಅದೇ ಥರ ಮೀಶೋದಲ್ಲೂ ಕೂಡ ಅಷ್ಟೇ. ಅದು ನಿಮ್ಮದೇ ಒಂದು ಓನ್ ಬಿಸ್ನೆಸ್ ಅಂತ ತಿಳ್ಕೊಂಡು ಅದರಲ್ಲಿರುವಂಥ ಆರ್ಡರ್ಸ್ಗಳು ಕೂಡ ನಿಮ್ಮದೇ ಆಗಿರುತ್ತೆ, ನಿಮ್ಮದೇ ಆರ್ಡರ್ಸ್ಗಳಿರುತ್ತೆ ಅಂತ ಅಂದ್ಕೊಂಡು ನೀವೇ ಒಂದು ಶಾಪಿಂಗಲ್ಲಿ ಆರ್ಡರ್ಸ್ಗಳನ್ನ ತಂದು ಇಟ್ಕೊಂಡಿದ್ದೀರಾ ಅಂತಲೇ ಅಂದ್ಕೊಂಡು ಯಾವ್ಯಾವ ಆರ್ಡರ್ಸ್ ಇದೆ, ಯಾವ್ಯಾವ ಆರ್ಡರ್ಸ್ಗಳನ್ನ ಕಸ್ಟಮರ್ಸು ಇಷ್ಟಪಡ್ತಾರೆ ಅನ್ನೋದ್ರ ಮೇಲೆ ನೀವು ಪೋಸ್ಟನ್ನು ಮಾಡ್ತಾ ಹೋಗಿ. ಸೊ ಯಾವ್ಯಾವ ಥರ ಡೀಟೇಲ್ಸ್ ಹಾಕ್ಬೇಕು ಅನ್ನೋದನ್ನು ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡಿ. ಆ ಥರದಲ್ಲಿ ಪೋಸ್ಟನ್ನು ಕ್ರಿಯೇಟ್ ಮಾಡಿ ನೀವು ಅಡ್ವರ್ಟೈಸ್ ಮಾಡಬೇಕು. ಸೊ ಮಾಡಿದಾಗ ಅವರು ಕೂಡ ಇಷ್ಟ ಆಗಿರೋದನ್ನು ಬುಕ್ ಮಾಡೋದಕ್ಕೆ ನಿಮಗೆ ಕಳಿಸ್ತಾರೆ ವಾಟ್ಸಪ್ಪಲ್ಲಿ. ಸೊ ಅವ್ರ ಹತ್ರ ಅಡ್ರೆಸ್ಸನ್ನು ಇಸ್ಕೊಂಡು ಬುಕ್ ಮಾಡಬೇಕು ನೀವು ಅಷ್ಟೇ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಫ್ರೈ ಆಗಿರುತ್ತೆ ಈರುಳ್ಳಿ ಎಲ್ಲ. ಇಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಚೆನ್ನಾಗಿ ಬರೋದು ಈ ಒಂದು ಗ್ರೇವಿ ಕೂಡ. ಈರುಳ್ಳಿ ಅನ್ನೋದು ಈ ಒಂದು ಹಂತದಲ್ಲಿ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲವನ್ನು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ನಿಮಗೆ ಬೇಕಾದಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಎಷ್ಟು ತಿಕ್ನೆಸ್ ಬೇಕು ಅನ್ನೋದ್ರ ಮೇಲೆ ನೀವು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಗ್ರೇವಿ ಇದಕ್ಕೆ ನಾವು ಸೋಯಾ ಚಂಕ್ಸ್ ಎಲ್ಲ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೆ ನೋಡಿಕೊಂಡು ಸ್ವಲ್ಪ ನಿಮಗೆ ಬೇಕಾದಂಥ ಹದದಲ್ಲಿ ಇಟ್ಕೊಳ್ಳಿ. ಈ ಒಂದು ಗ್ರೇವಿ ನಿಮಗೆ ಅನ್ನ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಮುದ್ದೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿ ಯಾವುದಕ್ಕೆ ಬೇಕಾದರೂ ಕೂಡ ನೀವು ಹಾಕ್ಕೊಂಡು ತಿನ್ಬೋದು. ಇವಾಗ ತಾನೇ ಮಸಾಲೆ ಎಲ್ಲ ಹಾಕಿದ್ದೀವಲ್ವ, ಈ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಬೇಕು, ಆವಾಗಲೇ ಗ್ರೇವಿ ಕೂಡ ಚೆನ್ನಾಗಾಗುತ್ತೆ. ಸೊ ಒಂದು ಹದಿನೈದು ನಿಮಿಷ, ಹದಿನೈದರಿಂದ ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ಗ್ರೇವಿ ಕೂಡ ರೆಡಿ ಆಗುತ್ತೆ. ಈ ಒಂದು ಗ್ರೇವಿ ಚೆನ್ನಾಗಿ ಗಟ್ಟಿ ಆದಮೇಲೆ ಇದಕ್ಕೆ ನೋಡ್ತಾ ಇದ್ದೀರಲ್ಲ, ಇಷ್ಟು ತಿಕ್ನೆಸ್ ಅನ್ನೋದು ಬರಬೇಕು. ಇದಕ್ಕೆ ಈ ಸೋಯಾ ಚಂಕ್ಸ್ ಎಲ್ಲ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಗ್ರೇವಿ. ಸೊ ನೋಡ್ತಾ ಇದ್ದೀರಲ್ಲ, ಇನ್ನೂ ಸ್ವಲ್ಪ ಕುದಿಬೇಕಿದು. ಸೊ ಕುದ್ಮೇಲೆ ಇದಕ್ಕೆ ನಾವು ಸೋಯಾ ಚಂಕ್ಸನ್ನು ರೆಡಿ ಮಾಡಿ, ಅಂದರೆ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀವಲ್ಲ, ಇದನ್ನು ಆ್ಯಡ್ ಮಾಡಬೇಕಾಗಿರುತ್ತೆ. ಸೊ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಕುದೀಲಿ ಅಂತ ಇಟ್ಟಿದ್ದೀನಿ. ಈ ಒಂದು ಹಂತದಲ್ಲಿ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ, ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಸೋಯಾ ಚಂಕ್ಸನ್ನು ಫ್ರೈ ಮಾಡಬೇಕಾದ್ರೂ ಕೂಡ ಉಪ್ಪನ್ನು ಆ್ಯಡ್ ಮಾಡಿರ್ತೀವಿ. ಸೊ ಅದಕ್ಕೆ ಗ್ರೇವಿಗೆ ಬೇಕಾದಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಉಪ್ಪೆಲ್ಲ ಆ್ಯಡ್ ಮಾಡಿ ಕುದಿ ಬಂದಮೇಲೆ ಇದಕ್ಕೆ ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿರೋಂಥ ಸೋಯಾ ಚಂಕ್ಸನ್ನು ಹಾಕಿ ನೀಟಾಗಿ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಅಂದರೆ ಈ ಒಂದು ಗ್ರೇವಿನಲ್ಲಿ ಎರಡು ಮೂರು ನಿಮಿಷ ಕುದಿ ಬಂದರೆ ಸಾಕು. ಆಲ್ರೆಡಿ ಇದನ್ನು ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿರ್ತೀವಿ. ಆಲ್ರೆಡಿ ಸೋಯಾ ಚಂಕ್ಸ್ ಕೂಡ ಬೆಂದಿರುತ್ತೆ. ಈ ಒಂದು ಸೋಯಾ ಚಂಕ್ಸನ್ನು ಫ್ರೈ ಮಾಡಿ ಎತ್ತಿಟ್ಟಿರ್ತೀವಲ್ಲ, ಅದನ್ನೇ ಬೇಕಾದರೂ ತಿನ್ಬೋದು. ಹಾಗೆಯೇ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅದೇ ಒಂದು ಫ್ರೈಯನ್ನು. ಈ ಗ್ರೇವಿಯನ್ನು ಒಂದು ಎರಡು ಮೂರು ನಿಮಿಷ ಕುದಿಯೋದಕ್ಕೆ ಬಿಡೋಣ. ನೋಡ್ತಾ ಇದ್ದೀರಲ್ಲ, ಒಂದು ಎರಡು ಮೂರು ನಿಮಿಷ ಆದಮೇಲೆ ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಬಂದಿರುತ್ತೆ. ಇದೇನು ಯಾವುದೇ ರೀತಿ ತಳ ಏನು ಹತ್ಕೊಳ್ಳೋದಿಲ್ಲ, ಪದೇ ಪದೇ ಕೈ ಆಡಿಸೋವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಚೆನ್ನಾಗಿ ಕುದಿ ಎಲ್ಲ ಬಂದಮೇಲೆ ಇದಕ್ಕೆ ನೀವು ಕಟ್ ಮಾಡಿ ಎತ್ತಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದ್ರೆ ಆಯಿತು. ಫೈನಲ್ ಆಗಿ ನಮ್ಮ ಸೋಯಾ ಚಂಕ್ಸ್ ಗ್ರೇವಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಚಿಕನ್ ಅಂತೂ ತಿನ್ನೋಕ್ಕಾಗೋದಿಲ್ಲ ಅನ್ನೋ ಟೈಮಲ್ಲಿ ಈ ರೀತಿಯಾದಂತಹ ಸೋಯಾ ಚಂಕ್ಸ್ ಗ್ರೇವಿಯನ್ನು ಮಾಡ್ಕೊಂಡು ತಿನ್ನಿ, ತುಂಬ ಇಷ್ಟಪಡ್ತಾರೆ ಮನೆಯಲ್ಲಿ. ಇದೇ ಒಂದು ರೆಸಿಪಿನ ಪದೇ ಪದೇ ಮಾಡ್ಲಿಕ್ಕೆ ಕೂಡ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಗ ಅಂತೂ ಚಿಕನ್ ಈ ಒಂದು ಕಾರ್ತಿಕದ ಟೈಮಲ್ಲಿ ತಿನ್ನೋದಕ್ಕಾಗಲಿಲ್ಲ ಅಂತ ಹೇಳಿದಾಗ್ಲೂ ಇದನ್ನೇ ಮಾಡಿಸ್ಕೊಂಡು ತಿಂತಾಯಿದ್ದ.
ಅವನಿಗೆ ಜಸ್ಟ್ ನಾನು ಆಗಲೇ ಹೇಳಿದ್ನಲ್ಲ, ಫ್ರೈ ಮಾಡಿ ಎತ್ತಿಟ್ಟಿರ್ತೀವಲ್ಲ, ಅದನ್ನೇ ಬೇಕಾದ್ರೂ ತಿಂತಾನೆ, ಅಷ್ಟು ಚೆನ್ನಾಗಿರುತ್ತೆ ಆ ಫ್ರೈ ಕೂಡ. ಫೈನಲಿ ಗ್ರೇವಿ ಕೂಡ ರೆಡಿಯಾಗಿದೆ. ಇನ್ನೂ ಕೂಡ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರ ಇವತ್ತಿನ ಪೇಮೆಂಟ್ ಎಷ್ಟು ಅಂತ. ಹೌದು, ಇವತ್ತು ಬಂದಿರೋಂಥ ಪೇಮೆಂಟನ್ನು ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಇಷ್ಟು ಅಮೌಂಟ್ ಅನ್ನೋದು ಇವತ್ತು ನನಗೆ ಬಂದಿರೋವಂಥದ್ದು. ಸೊ ನೀವು ಕೂಡ ಮಾಡಬೇಕಂತ ಹೇಳಿದ್ರೆ ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಯಾವ ಥರ ಮಾಡೋದು ಅಂತ ನೋಡಿಕೊಂಡು ನೀವು ಕೂಡ ಟ್ರೈ ಮಾಡಿ. ಅಕಸ್ಮಾತ್ ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆ ಡೌಟ್ಸನ್ನು ಕ್ಲಿಯರ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.